ಮಿತ್ರರೇ ನಮಸ್ಕಾರ. ನಾವಿವತ್ತು ಜ್ಯೋತಿಷ್ಯದಲ್ಲಿ ಕಷ್ಟಕರವಾದಂತಹ ದಶೆಗಳು ಅಂತ ಹೇಳಿದ್ರೆ ಎಲ್ಲಾ ರೀತಿಯಿಂದಲೂ ಯಾವ ದಶೆಗಳು ಕಷ್ಟಕರವಾಗಿರ್ತವೆ ಅನ್ನುವಂಥದ್ದು ನೋಡೋಣ. ಮತ್ತೆ ಅದು ಅಲ್ದಿರ ಈ ದಶೆಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಒಬ್ಬ ಮನುಷ್ಯ ಅನ್ನುವಂಥದ್ದು ಕೂಡ ನೋಡ್ತಾ ಹೋಗೋಣ. ಮತ್ತು ಇದನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾನು ನಿಮ್ಗೆ ಒಂದು ಇನ್ಸ್ಪೈರಿಂಗ್ ಸ್ಟೋರಿ ಹೇಳ್ತೀನಿ. ಇದು ನಿಜ ಜೀವನದಲ್ಲಿ ನಡೆದಿರುವಂತಹ ಸ್ಟೋರಿ. ಅದೇನಂತ ಹೇಳಿದ್ರೆ, ಒಬ್ಬ ಸಂತ ಇರ್ತಾನೆ. ಆ ಸಂತನ ಬಳಿ ಒಬ್ಬ ಅಹಂಕಾರಿ ಅಥವಾ ದುರಹಂಕಾರಿ ವ್ಯಕ್ತಿ ಅನ್ಬೋದು. ಆತ ಬಂದು ಆ ಸಂತನಿಗೆ, ನೀನು ಯಾವಾಗ್ಲೂ ದೇವರ ಪೂಜೆ ದೇವರ ಸ್ಮರಣೆ ಮಾಡ್ತೀಯಲ್ಲ, ನೀನು ದೇವರಿಗೆ ಅಷ್ಟೊಂದು ಶಕ್ತಿ ಇದೆ ಅಂತ ಹೇಳಿದ್ರೆ ಒಂದು ಒಣಗೋಗಿರೋ ಮರದ ದಿಮ್ಮಿಯನ್ನ ಕೊಟ್ಬಿಟ್ಟು ಇದರಲ್ಲಿ ಇದನ್ನ ಹಸಿರು ಚಿಗುರೋಡಿಯಾಗಿ ಮಾಡು ಅಂತ ಹೇಳಿದ್ರೆ ಇದನ್ನ ಮತ್ತೆ ಬೆಳೆಯೋ ಹಾಗೆ ಮಾಡು ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡಿ ಆ ಒಬ್ಬ ಯೋಗಿಗೆ ಹೊರಟೋಗ್ತಾನೆ. ಸೊ ಆ ಸಂತನಿಗೆ ಕನಸಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ, ಭಗವಂತನ ದರ್ಶನ ಆಗಿ ಭಗವಂತ ಹೇಳ್ತಾನೆ, ನೀನೇನೋ ಇದಕ್ಕೆ ತಲೆ ಕೆಡಿಸ್ಕೋಬೇಡ, ಕೇವಲ ಹದಿನೈದು ದಿನ ರಾಮರಕ್ಷಾ ಸ್ತೋತ್ರವನ್ನ ಈ ಮರದ ದಿಮ್ಮಿ ಮುಂದೆ ಹೇಳು ಅಂತ ಹೇಳ್ಬಿಟ್ಟು ಆ ಒಂದು ಸಂತನಿಗೆ ಭಗವಂತನ ಆಜ್ಞೆ ಆಗುತ್ತೆ. ಆ ಸಂತ ಹಾಗೇನೆ ಮಾಡ್ತಾನೆ. ರಾಮರಕ್ಷಾ ಸ್ತೋತ್ರವನ್ನ ಹದಿನೈದು ದಿನ ಆ ಮರದ ದಿಮ್ಮಿ ಮುಂದೆ ಕೂತ್ಕೊಂಡು ಹೇಳಿದಾಗ ಹದಿನಾರನೇ ದಿನಕ್ಕೆ ಆ ಮರದ ದಿಮ್ಮಿಯಲ್ಲಿ ಹಸಿರು ಚಿಗುರುಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ಆ ದುರಂಕಾರಿ ವ್ಯಕ್ತಿ ಬಂದು ಅದನ್ನ ನೋಡಿ ಆಗ ಆತನಿಗೆ ಭಗವಂತನ ನಾಮ ಮತ್ತು ಆತನ ಶಕ್ತಿ ಮಹಿಮೆ ಏನು ಅನ್ನುವಂಥದ್ದು ಅರ್ಥ ಆಗುತ್ತೆ. ಇದಿಷ್ಟು ನಿಜ ಜೀವನದಲ್ಲಿ ನಡೆದಿರುವಂತಹ ಒಂದು ಸತ್ಯ ಘಟನೆಯಾಗಿತ್ತು. ಈಗ ನಾವು ಈ ಜ್ಯೋತಿಷ್ಯದಲ್ಲಿ ಯಾವ ಯಾವುದು ದಶೆಗಳು ಕಷ್ಟದ ದಶೆಗಳು ಅಂತ ನೋಡೋಣ. ಮಿತ್ರರೇ, ಮೊದಲನೇದಾಗಿ ಯಾವ ದಶೆ ಲಗ್ನದಿಂದಲೂ ದುಷ್ಟಾನದಲ್ಲಿದ್ದು ಚಂದ್ರನಿಂದಲೂ ದುಷ್ಟಾನದಲ್ಲಿದ್ದು ಅಫ್ಲಿಕ್ಷನ್ಗೆ ಒಳಗಾಗುತ್ತೋ ಅಂತಹ ದಶೆಗಳು ಜೀವನದ ಎಲ್ಲಾ ಆಸ್ಪೆಕ್ಟ್ ಅಲ್ಲೂ ಕಷ್ಟವನ್ನ ತರ್ತವೆ. ಉದಾಹರಣೆಗೆ ಲಗ್ನದಲ್ಲೇ ಚಂದ್ರ ಇದ್ದಾನೆ ಅಂತ ಇಟ್ಕೊಳ್ಳಿ, ಆಗ ಲಗ್ನ ಮತ್ತು ಚಂದ್ರ ಲಗ್ನ ಎರಡೂ ಒಂದೇ ಆಗ್ಬಿಡ್ತದೆ. ಅಂತಹ ಸಮಯದಲ್ಲಿ ಯಾವಾಗ ಆರು, ಎಂಟು ಮತ್ತು ಹನ್ನೆರಡನೇ ಮನೆಗಳಲ್ಲಿ ಯಾವ್ದಾದ್ರು ಗ್ರಹ ಇದ್ದು ಆ ಒಂದು ಗ್ರಹ ಬಾಧೆಗೊಳಗಾಗಿ ಆ ಗ್ರಹದ ದಶ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಮನುಷ್ಯ ಎಲ್ಲಾ ಆಸ್ಪೆಕ್ಟ್ ಅಲ್ಲೂ ಕಷ್ಟಕ್ಕೆ ಬಿದ್ದು ಬಿಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಲಗ್ನದಿಂದ ನಾವು ಏನನ್ನ ನೋಡ್ತೀವಿ ಅಂತ ಹೇಳಿದ್ರೆ ಯೂಶಲಿ ಫಿಸಿಕ್ಯಾಲಿಟಿ, ಮನುಷ್ಯನ ಬಾಡಿ ಏನ್ ಎಕ್ಸ್ಪೀರಿಯನ್ಸ್ ಮಾಡುತ್ತೆ ಅನ್ನುವಂಥದ್ದು ನೋಡ್ತೀವಿ, ಧೀ ಶಕ್ತಿ ಏನ್ ಎಕ್ಸ್ಪೀರಿಯನ್ಸ್ ಮಾಡುತ್ತೆ ಅಂತ ನೋಡ್ತೀವಿ, ಇಂಟೆಲೆಕ್ಟ್ ಏನ್ ಎಕ್ಸ್ಪೀರಿಯನ್ಸ್ ಮಾಡುತ್ತೆ ಅಂತ. ಬಟ್ ನಾವು ಚಂದ್ರನಿಂದ ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ ಮನುಷ್ಯನ ಆರೋಗ್ಯವನ್ನ ಕೂಡ ನೋಡ್ಬೋದು, ಮನುಷ್ಯನ ಫೈನಾನ್ಷಿಯಲ್ ಸ್ಟೇಟಸ್, ಮನುಷ್ಯನ ಫ್ಯಾಮಿಲಿಯನ್ನ ನೋಡ್ಬೋದು, ಹೇಗೆ ಆತನ ಫ್ಯಾಮಿಲಿ ಆತನ ಜೊತೆ ವ್ಯವಹರಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾವಾಗ ಲಗ್ನದಿಂದಲೂ ಚಂದ್ರದಿಂದಲೂ ದುಷ್ಟಾನದಲ್ಲಿರುವಂತಹ ಗ್ರಹ ಆಕ್ಟಿವೇಶನ್ ಬಂದ್ಬಿಡ್ತದೋ ಅದರ ದಶೆ, ಆಗ ಮನುಷ್ಯ ಫಿಸಿಕಲ್ ಆಗಿ ನೋವು ಅನುಭವಿಸ್ತಾನೆ, ಫೈನಾನ್ಷಿಯಲ್ ಆಗಿ ನೋವು ಅನುಭವಿಸ್ತಾನೆ, ಫ್ಯಾಮಿಲಿ ಫ್ರಂಟ್ ಅಲ್ಲೂ ಕೂಡ ನೋವು ಅನುಭವಿಸ್ತಾನೆ ಅಂತ ಹೇಳ್ಬೋದು. ಸೊ ಅಂತಹ ಸಮಯದಲ್ಲಿ ಆ ದಶೆಗಳು ಬಹಳ ಕಷ್ಟಕರವಾಗಿರ್ತವೆ. ಎಸ್ಪೆಷಲಿ ಅದಕ್ಕೇನೆ ಲಗ್ನದಲ್ಲೇ ಚಂದ್ರ ಕುಳಿತಿದ್ದ ಅಂತ ಹೇಳಿದ್ರೆ ಆ ಒಂದು ಲಗ್ನ ಏನಿದೆ ತುಂಬಾ ಪವರ್ಫುಲ್ ಆಗುತ್ತೆ ಮತ್ತೆ ತುಂಬಾ ಇಂಪ್ಯಾಕ್ಟ್ ಆಗ್ಬಿಡುತ್ತೆ. ಯಾಕೆಂತ ಹೇಳಿದ್ರೆ ಯೂಶಲಿ ನಾವು ಎರಡೆರಡು ನೋಡ್ಬೇಕಾಗುತ್ತೆ, ಒಂದು ಲಗ್ನ ದಶ ನೋಡ್ಬೇಕಾಗುತ್ತೆ ಅಥವಾ ಒಂದು ಲಗ್ನದಿಂದ ನೋಡಿದ್ರು ಒಂದ್ಸರಿ ಚಂದ್ರದಿಂದ ನೋಡ್ಬೇಕಾಗುತ್ತೆ ಏನ್ ಮಾಡ್ತಾ ಇದೆ ಒಂದು ಪ್ಲಾನೆಟ್ ಅಂತ ತಿಳ್ಕೊಳಕ್ಕೆ. ಬಟ್ ಯಾವಾಗ ಲಗ್ನದಲ್ಲೇ ಚಂದ್ರ ಕೂತ್ಕೊಂಡ್ಬಿಡ್ತಾನೋ ಆಗ ಪ್ಲಾನೆಟ್ಗಳು ತುಂಬಾ ಡಿಸೈಸಿವ್ ಆಗ್ಬಿಡ್ತವೆ, ನಾನು ಇದೇ ಕೆಲಸ ಮಾಡಬೇಕು ಅಂತ ಇರುವಾಗೆ. ಈವನ್ ಏಳನೇ ಮನೆಯಲ್ಲಿ ಚಂದ್ರ ಕುಳಿತು ನಿಂತ್ಕೊಂತು ಅಂತ ಹೇಳಿದ್ರು ಜಾತಕದ ಹನ್ನೆರಡನೇ ಮನೆ ಲಗ್ನದಿಂದ ಹನ್ನೆರಡನೇ ಮನೆ ಆಗುತ್ತೆ ಮತ್ತು ಚಂದ್ರನಿಂದ ಆರನೇ ಮನೆ ಆಗುತ್ತೆ. ಎಗೇನ್ ಆ ಗ್ರಹ ಕೂಡ ಅಫ್ಲಿಕ್ಷನ್ ಆಗಿತ್ತು ಅಂತ ಹೇಳಿದ್ರೆ ಆ ಗ್ರಹದ ಒಂದು ದಶೆಯಲ್ಲಿ ಮನುಷ್ಯ ಬಹಳ ಎಲ್ಲಾ ರೀತಿ ಎಲ್ಲಾ ಫ್ರಂಟ್ನಿಂದಲೂ ಕಷ್ಟವನ್ನ ಅನುಭವಿಸಬೇಕಾಗತ್ತೆ. ಇದು ಬಿಟ್ರೆ ಕೆಲವೊಂದಿಷ್ಟು ಜನರಲ್ ದಶ ಯೂಶಲಿ ಎಲ್ರಿಗೂ ಟರ್ಬುಲೆಂಟ್ ಆಗಿರುವಂತದ್ದು ಯಾವುದು ಅಂತ ಹೇಳಿದ್ರೆ ಶನಿ rahu ಅಥವಾ rahu ಶನಿ. ಇದು ಪ್ರಪಂಚದಲ್ಲಿ ಲೆಟಸೆ ಒಂದು ಹತ್ತು ಪರ್ಸೆಂಟ್ ಜನರಿಗೆ ಒಳ್ಳೇದನ್ನ ತಂದ್ರೆ ನೈಂಟಿ ಪರ್ಸೆಂಟ್ ಜನರಿಗೆ ನೋವನ್ನೇ ತರುವಂತದ್ದು. ಅದರಲ್ಲೂ ಇದರ ಒಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಸಡನ್ ಆಗಿ ಬರುವಂತದ್ದು, ಯಾರು ಯಾವಾಗ ಆಂಟಿಸಿಪೇಟೆ ಮಾಡಲ್ಲ ಏನನ್ನು ಆಗ ಬರುವಂತದ್ದು. ಇನ್ನು ಎರಡನೆಯದಾಗಿ ಹೀಗೆ ಶಾಕ್ ಕೊಡುವಂತಹ ದಶೆ ಯಾವುದು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಶನಿಯಲ್ಲಿ ಶುಕ್ರ ಅಥವಾ ಶುಕ್ರನಲ್ಲಿ ಶನಿ. ಇದು ಕೂಡ ಒಬ್ಬ ಮನುಷ್ಯನಿಗೆ ಯೂಶಲಿ ನೈಂಟಿ ಪರ್ಸೆಂಟ್ ಅವ್ರಿಗೆ ನೆಗೆಟಿವ್ ರಿಸಲ್ಟ್ ಅನ್ನೇ ಕೊಡುತ್ತೆ. ಬಟ್ ಒಂದು ಟೆನ್ ಪರ್ಸೆಂಟ್ ಅವ್ರಿಗೆ ಎಕ್ಸೆಸಿವ್ ಸಕ್ಸಸ್ ಅನ್ನ ಕೊಡುತ್ತೆ. ಸೇಮ್ rahu ಶನಿ, ಶನಿ ರಾಹುನು ಅಷ್ಟೇನೆ, ಒಂದು ಟೆನ್ ಪರ್ಸೆಂಟ್ ಅವ್ರಿಗೆ ತುಂಬಾ ದೊಡ್ಡದಾಗಿ ಲಾಂಚ್ ಮಾಡ್ಬಿಡುತ್ತೆ ಲೈಫಲ್ಲಿ. ಬಟ್ ನೈಂಟಿ ಪರ್ಸೆಂಟ್ ಅವ್ರಿಗೆ ಒಂದು ಪೈನ್ ಇರ್ತದೆ. ಅದು ಬಿಟ್ರೆ ಮತ್ತೊಂದು ಟಿಪಿಕಲ್ ಆಗಿರುವಂತಹ ದಶೆ ಯಾವುದು ಅಂತ ಹೇಳಿದ್ರೆ ಗುರುವಿನಲ್ಲಿ ಶುಕ್ರ, ಶುಕ್ರನಲ್ಲಿ ಗುರು. ಮಿತ್ರರೇ, ಈ ಒಂದು ಗ್ರಹದ ಸ್ಪೆಷಾಲಿಟಿ ತುಂಬಾ ಇದೆ ಈ ದಶೆಗಳದು, ಅದನ್ನ ಬೇರೆ ಯಾವಾಗಾರು ಮಾತಾಡ್ತೀನಿ. ಅದು ಬಿಟ್ರೆ ಬುಧನಲ್ಲಿ rahu, ರಾಹುನಲ್ಲಿ ಬುಧ, ಇದು ಕೂಡ ಬಹಳ ಟಿಪಿಕಲ್ ರಿಸಲ್ಟ್ ಕೊಡುವಂತಹ ದಶೆಗಳಾಗಿರ್ತವೆ. ಈ ಇಂತಹ ದಶೆಗಳ ರಿಸಲ್ಟ್ ಅನ್ನ ಆಂಟಿಸಿಪೇಟ್ ಮಾಡೋದೇ ಬಹಳ ಕಷ್ಟ ಅಂತ ಹೇಳ್ಬೋದು. ಮಿತ್ರರೇ, ಇಂತಹ ಸಮಯಗಳಲ್ಲಿ ಒಬ್ಬ ವ್ಯಕ್ತಿ ಹೇಗೆ ಇಂತಹ ದಶೆಗಳನ್ನ ಹ್ಯಾಂಡಲ್ ಮಾಡ್ಬೇಕಂತ ಹೇಳಿದ್ರೆ, ಮೊದಲನೇದಾಗಿ ಅಟ್ಲೀಸ್ಟ್ ಸ್ವಲ್ಪ ನಿಮಗೆ ಒಂದಿಷ್ಟು ಜ್ಯೋತಿಷದ ನಾಲೆಡ್ಜ್ ಇತ್ತು ಅಂತ ಹೇಳಿದ್ರೆ ಇಂತಹ ಒಂದಿಷ್ಟು ದಶೆಗಳನ್ನ ಬರೆದಿಟ್ಕೊಳ್ಳಿ, ಮೆನ್ಷನ್ ಮಾಡ್ಕೊಳ್ಳಿ ಯಾವಾಗ ನಿಮ್ಮ ಜೀವನದಲ್ಲಿ ಇಂಥವು ಬರ್ತವೆ ಅಂತ ಹೇಳ್ಬಿಟ್ಟು. ಸೊ ಅಂತಹ ಸಮಯದಲ್ಲಿ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಯೂಶಲಿ ನಿಮಗೆ ಆಲ್ರೆಡಿ ಒಳ್ಳೆ ದಶೆ ನಡೀತಿತ್ತು ಅಂತ ಹೇಳಿದ್ರೆ ಈಗಲೇ ನೀವು ಪರಿಹಾರವನ್ನ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಏನ್ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ರೆ ಭಗವಂತನ ನಾಮಸ್ಮರಣೆ ಮತ್ತು ಅನ್ನದಾನ ಇಂಥವುಗಳನ್ನ ಮಾಡ್ತು ಅಂತ ಹೇಳಿದ್ರೆ ಬಹಳ ಒಳ್ಳೆ ರೆಮಿಡಿ ಇವು. ಇನ್ನ ಎರಡನೆಯದಾಗಿ, ಈಗ ಆಲ್ರೆಡಿ ಇಂಥ ದಶೆಗಳಲ್ಲಿ ನೀವು ನಡೀತಾ ಇದ್ದೀರಾ, ಇದೀರಾ, ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಬೇಕಾಗಿರುವಂತದ್ದು ಪೇಷನ್ಸ್. ಅಂದ್ರೆ ಸ್ವತಃ ಹತ್ತು ವರ್ಷ ಬಹಳ ಕಷ್ಟದ ದಶೆಯನ್ನ ಅನುಭವಿಸ್ತನಾಗಿ ನಾನ್ ನಿಮ್ಗೆ ಹೇಳುವಂತದ್ದು ಏನಂತ ಹೇಳಿದ್ರೆ, ಇಂತಹ ದಶೆಗಳನ್ನ ಹ್ಯಾಂಡಲ್ ಮಾಡ್ಬೇಕಾದ್ರೆ ನಿಮ್ಗೆ ಬೇಕಾಗಿರುವಂತದ್ದು ಪೇಷನ್ಸ್. ಯಾಕೆಂತ ಹೇಳಿದ್ರೆ ನೀವು ಎಂತಹ ರೆಮಿಡಿ ಮಾಡಿದ್ರು ಅದು ಅಷ್ಟು ಬೇಗ ನಿಮ್ಗೆ ರಿಸಲ್ಟ್ ಕೊಡೋದಿಲ್ಲ. ಯಾಕೆಂತ ಹೇಳಿದ್ರೆ ಇವುಗಳೆಲ್ಲವೂ ಪ್ರಾರಬ್ಧ ದಶೆಗಳಾಗಿರೋದ್ರಿಂದ ನಿಮ್ಗೆ ಅಷ್ಟು ಬೇಗ ಬೀಟ್ ಮಾಡೋದಕ್ಕೆ ಇವುಗಳು ನಿಮ್ಗೆ ಶಕ್ತಿ ಕೊಡೋದಿಲ್ಲ ಮತ್ತು ಇಚ್ಛಾಶಕ್ತಿ ಅಷ್ಟು ಇರೋದಿಲ್ಲ ನಿಮ್ಗೆ. ಯಾಕೆಂತ ಹೇಳಿದ್ರೆ ನಿಮ್ಮ ಮನಸ್ಸು ನಿಮ್ಗೆ ಅವಾಗ ಏನಂತ ಹೇಳಿದ್ರೆ ಒಂದು ಸಣ್ಣ ರೆಮಿಡಿ ಮಾಡಿದ್ರು ಅದ್ರ ಫಲನ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ, ಬಟ್ ಅದು ಅವಾಗ ನಿಮ್ಗೆ ಅಷ್ಟು ಬೇಗ ಸಿಗೋದಿಲ್ಲ. ಆದ್ರಿಂದ ಮೊದಲನೇದು ನಿಮ್ಗೆ ಬೇಕಾಗಿರುವಂತಹದ್ದು ಇಂಥ ದಶೆಗಳನ್ನ ಹ್ಯಾಂಡಲ್ ಮಾಡೋದಕ್ಕೆ ಪೇಷನ್ಸ್. ಯಾವಾಗ ನೀವು ತುಂಬಾ ಪೇಷಂಟ್ ಆಗಿರ್ತೀರಾ ಮತ್ತು ರೆಮಿಡಿನ bit by bit bit by bit ಮಾಡ್ಬೇಕಾಗತ್ತೆ. ಹಂಗಂತ ಹೇಳಿದ್ರೆ ಸುಸ್ವಲ್ಪನೆ ಸಸ್ವಲ್ಪನೆ ಮಾಡ್ಬೇಕಾಗತ್ತೆ ನೀವು. ಎಸ್ಪೆಷಲಿ ಇಲ್ಲೂ ಕೂಡ ನೀವು ಮಾಡ್ಬೇಕಾದಂತ ಕೆಲಸ ಏನಂತ ಹೇಳಿದ್ರೆ, ನಿಮ್ಗೇನಾದ್ರೂ ಫೈನಾನ್ಷಿಯಲ್ ಪವರ್ ಇತ್ತು ಅಂತ ಹೇಳಿದ್ರೆ ದಾನ ಮಾಡ್ಬೋದು. ಅದರಲ್ಲೂ ಶ್ರೇಷ್ಠದ ಏನಂತ ಹೇಳಿದ್ರೆ ಅನ್ನದಾನ ಮಾಡ್ಬೋದು. ಅದಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಗೋವಿನ ಒಂದು ಸೇವೆ ಏನಿದೆ ಅದು ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೇಚರ್ ಅಲ್ಲಿ ಒಂದು ಮರಗಳನ್ನ ನೆಡುವಂತಹ ಸೇವೆ ಕೂಡ ಮಾಡಬಹುದು. ಇವೆಲ್ಲ ಶ್ರೇಷ್ಠ ಸೇವೆಗಳು. ಅದು ಬಿಟ್ರೆ ಮೈನ್ ಆಗಿ ಮಾಡಬೇಕಾಗಿರುವಂತದ್ದೇ ಭಗವಂತನ ನಾಮಸ್ಮರಣೆ. ಸೊ ಯೂಶಲಿ ನಾನು ಸ್ತೋತ್ರಗಳು ಇವುಗಳು ಅಂತ ಹೇಳಿದ್ರೆ ಎಸ್ಪೆಷಲಿ ಗ್ರಹದ ರಿಲೇಟೆಡ್ ನಾನು ಹೇಳಕ್ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಗ್ರಹದ ರಿಲೇಟ್ ಮಾಡ್ತು ಅಂತ ಹೇಳಿದ್ರೆ ಅದು ಗ್ರಹ ಸ್ಪೆಸಿಫಿಕ್ ಆಗಿರ್ತದೆ. ಬಟ್ ಗ್ರಹದ ಅಧಿದೇವತೆ ರಿಲೇಟೆಡ್ ಮಾಡ್ತು ಅಂತ ಹೇಳಿದ್ರೆ ನಿಮ್ಗೆ ಜನರಲ್ ಆಗಿ ಎಲ್ಲಾ ಆಸ್ಪೆಕ್ಟ್ ಅಲ್ಲೂ ಫೈಟ್ ಮಾಡೋದಕ್ಕೆ ಬಹಳ ಶಕ್ತಿಯನ್ನ ಕೊಡುತ್ತೆ. ಅದಕ್ಕೇನೆ ಭಗವಂತನ ನಾಮಕ್ಕಿರುವಂತಹ ಇಂಪಾರ್ಟೆನ್ಸ್ ಎಸ್ಪೆಷಲಿ ಕಲಿಗಾಲದಲ್ಲಿ ಬೇರೆ ಯಾವುದಕ್ಕೂ ಇಲ್ಲ. ಸೊ ಬೇಸಿಕಲಿ ನೀವು ಮಾಡ್ಬೇಕಾಗಿರೋದೇನಂತ ಹೇಳಿದ್ರೆ ನಿಮ್ಗೆ ವಿಷ್ಣುವಿನ ಕಡೆ ಓರಿಯೆಂಟೇಷನ್ ಇತ್ತು ಅಂತ ಹೇಳಿದ್ರೆ ತುಳಸಿ ನಾಮ ಜಪವನ್ನ ತಗೊಂಡು ನಾಮ ಜಪ ಮಾಡ್ಬೋದು. ಇನ್ನ ಶಿವನ ಕಡೆ ಒಂದು ಓರಿಯೆಂಟೇಷನ್ ಇತ್ತು ಅಂತ ಹೇಳಿದ್ರೆ ರುದ್ರಾಕ್ಷವನ್ನ ತಗೊಂಡು ಶಿವನ ನಾಮಸ್ಮರಣೆ ಮಾಡ್ಬೋದು. ಜಸ್ಟ್ ನಾಮಸ್ಮರಣೆ, ಶಿವ ಶಿವನೋ ಅಥವಾ ವಿಷ್ಣು ವಿಷ್ಣುನೋ ಅಥವಾ ರಾಮ ರಾಮನೋ ಕೃಷ್ಣ ಕೃಷ್ಣನೋ, ಇವುಗಳನ್ನ ನೀವು ಕಡಿಮೆ ಅಂದ್ರೂ ಒಂದು ಇಪ್ಪತ್ತೆರಡು ಮಾಲೆ ಪರ್ ಡೇ ಡಿಸಿಪ್ಲಿನ್ಡ್ ಆಗಿ ಮಾಡ್ತು ಅಂತ ಹೇಳಿದ್ರೆ ಮಿನಿಮಮ್ ಸಿಕ್ಸ್ ಮಂತ್ಸ್ ಮಾಡಬೇಕು. ಆಗ ನಿಮಗೆ ಎಲ್ಲಾ ರೀತಿಯಾದಂತಹ ದಶೆ ಬಾಧೆಗಳನ್ನ ಎದುರಿಸೋದಕ್ಕೆ ಬಹಳ ಸ್ಟ್ರೆಂತ್ ಸಿಕ್ಕತ್ತೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.